ಮಂಜಮ್ಮವ್ವ, ಫೋಟೋ ಕೊಡುವಂದು ನೀ ನನಗ ನೆನಪಾದ ಗೊಂಬೆ ನೋಡಾಕ.
ಓಯ್ ಏ ಫೋಟೋ ಗೀಟ ಕೊಡಂಗಿಲ್ಲ ತಮ್ಮ, ನೋಡ್ಕೇನ ನೋಡ್ಕ್ಯಾನಂಗಂದ್ರ ಇಲ್ಲೇ ನೋಡ್ಕೆ.
ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ ಇವತ್ತಿನ ಸ್ಪೆಷಲ್ ಮಶ್ರೂಮ್ ಮಸಾಲ ಗ್ರೇವಿ ಒಂದ,
ಓ
ಆಮವ್ವ
ಅದ್ರ ಜೊತೆಗೆ ಬಿಸಿ ರೊಟ್ಟಿ ಹಚ್ಕೊಂಡ್ ತಿನ್ನಾಕ ಹಚ್ಚಿದ್ರ ನೋಡಾರ್ ಬಾಯಾಗ ಜುಳು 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 ನೀರ್ ಬರಿಬೇಕ.
ಹಂಗಾರ ಸಂಪಿ ಇವತ್ ಕಾಕ.
ಸಂಪ ಬರಸ ಹತ್ತ ಹಚ್ಚ ಬಡ ಬಡ ಹಚ್ಚ.
ಹೋಮವ್ವ ಹೋಮವ್ವ
ಶೇಂಗಾ ಎಣ್ಣೆ, ಹೆಚ್ಚಿದ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಹೆಚ್ಚಿದ ಟೊಮೆಟೊ ಹಣ್ಣು.
ಮಂಜಪ್ಪ ಮಾವ, ಪಂಚಮಿ ಬರೋಬ್ಬರಿ ಆತಲ್ಲ ಈ ವರ್ಷ.
ಏ ಚಲೋ ಆತಲ್ಲ.
ಹ್ಮ್
ಗಾಗಡ್ಲೆ ಉಂಡೆ ರವಿ ಉಂಡೆ ಬರ್ತಾ ಹಾಕಿದ್ರೇನ?
ಏ ನಾನೆಲ್ಲಪ್ಪ, ನಾನು ರವೆ ಉಂಡೆ ಆಟ ತಿಂದೆ.
ಹ್ಮ್ ಹ್ಮ್
ಏ ನಾ ಶೇಂಗಾ ಉಂಡಿತೀನಿ
ಇವ್ ನಮ್ಮ ಮಾವ ಬೀರೇಶ ಒಂದ್ ಸಾವಿರ ರೂಪಾಯಿ ಕೊಟ್ಟತ್ತ ಮಾವ, ಮಟನ್ ತಗೊಂಡು ಒಳಗಂಗ ಹಬ್ಬ ಮಾಡ ಅಂದೆ.
ಹ್ಮ್ ಹ್ಮ್
ಒಳ್ಳೆ ಇಸ್ಕೊಂಡ್ ನೋಡ್ಲೆ ನಿನ್ನ.
ಹಬ್ಬ ಮುಗೀತಲ್ಲ ಮತ್ತೆ, ಹಬ್ಬ ಕೊಟ್ಟಿದ್ದೆ, ಹಬ್ಬ ಮುಗಿದ ಮೇಲೆ ಇಸ್ಕೊಂಡೆ.
ಬಾಯ್ ಏ ಬಾರಿ ಬಿಡ್ಲ ನಿಂದು.
ಹ್ಮ್
ಗಸಗಸ್ಗಿ, ವಡಂಬಿ.
ನೋಡಬಾ ಮಂಜಪ್ಪ ಕಾಕ.
ಏ ಬೀರ ಸಾಕು, ಬಾಕ್ಸ್ ಅಂಬೋಲಿ ತುಂಬಾನೇ.
ಆಮವ್ವ. ಹ್ಮ್ ತಂದ್ಮವ್ವ.
ಪುದೀನ, ಕೊತ್ತಂಬರಿ ಸೊಪ್ಪು, ಬೀರ ದಡ ದಡ ಹೋಗಿ ರುಬ್ಕೊಂಬರ್ಲಿ ಅದನ್ನ.
ಹಾಂ ಮಾವ.
ಹೊನ್ನ
ಹ್ಞೂ ಮಾವ.
ಹಾ ಮಾವ.
ನಡಿ, ಮೊಸರನ್ನ ತೊಳೆ ನಡೆಯಲ್ಲಿ.
ಹಾ ಬಾ ಮಾವ.
ಹಾಂ ಹಾಂ ಪಂಚಮೆ ನುಂಡಿ ಹಿಡ್ಕನ ಹಾಕತ್ತದ. ಬ್ಯಾಡ್ಗಿ ಗುಂಟೂರು ಒಣ ಮೆಣಸಿನ್ಕಾಯಿ, ಚಕ್ಕರ ಹೂವು, ಕಾಳು ಮೆಣಸು, ಪಲಾವೆಲೆ, ಚಕ್ಕೆ, ಏಲಕ್ಕಿ, ಲವಂಗ, ಮರಾಠಿ ದೊಡ್ಡ ಮಗ್ಗಿ, ಅರಿಶಿಣ ಕೊಂಬು, ಕಲ್ಲುವು, ಜಾಪತ್ರೆ, ಜೀರಿಗೆ, ಕೊತ್ತಂಬರಿ ಕಾಳು.
ಯಾವ್ದು ಲೋ ಮಂಜಪ್ಪ ಕಾಕ?
ಏ ಇವತ್ತು ಕೈ ನೋವು ಮಾಡ್ಕೊಂಡು ತೆಪ್ಪಿಸ್ಕೊಂಬಿಟ್ಟಲ್ಲ, ಇವತ್ತು ನಿಂದ ಅನ್ನ ಹಾಕತ್ತು ಇವನು ಹೊಸ ಹೆಸತ್ಲೆ
ಹಾ ಹಾ ಹೆಚ್ಚು ಹೆಚ್ಚು ಮಾಡ ಹೆಚ್ಚು.
ಆತ ಅಪ್ಪಾಜಿ, ಇನ್ನೊಂದು ಸ್ವಲ್ಪ ಅದ. ಶೇಂಗಾ ಎಣ್ಣೆ, ಹೆಚ್ಚಿದ್ದ ಮೊಸರಮ್ಮ, ಕಲ್ಲುಪ್ಪು, ಅರಿಶಿಣ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ. ನಾಗ ಈಗ ನೋಡತ್ಲೆ ಬಾಯಾಗ ನೀರು ಬರಂಗಾಗೈತಲ್ಲ ಇದು.
ಓ ಮಂಜಪ್ಪ ಕಾಕ.
ಹ್ಞೂ ಮಾವ ತಮ್ರ ಮಾವ, ನಾ ಕೈ ಇಡ್ತಾನೆ, ಕೈ ನೋವು ಹೋಗೈತಿ ನಿಂದು.
ಹಾಂ
ನಮ್ ಕಕ್ಕ ಅಲ್ಲಲೇ, ನಮ್ ಕಕ್ಕ ನೋಡು,
ತಗೊಳ್ಳಿ ಇದು ಒಂದು.
ಏ
ಈ ಮಾತು ಆಮೇಲೆ ಕಟ್ಟಾಡ್ತಾನೆ ಅಲ್ಲಿ ನೋಡು, ಆ ಮಾತಂದ
ನೋಡಿ ನೋಡಿ ಪಕ್ಕಲ್ಲ
ನೀರ್ ಬರದ.
ಮಾವ, ನೀರ್ ಬಿಡ್ರ ನೋಡು, ಚಿಕನ್ ನೀರ್ ಬಿಟ್ಟಂಗ್ ಬಿಟ್ಟೈತಿ.
ಹಾಂ ನೋಡಿ ನೋಡಿ ಹಳೆ ನೀರು ಬರೋಬ್ಬರಿ ಬಿಡತ್ತೆ.
ಹ್ಮ್
ಇದ್ರಾಗ ಬೆಂದ್ ಬಿಟ್ಟತ್ ಬಿಡ್ಲೆ. ಮತ್ತೆ ಹಳೆ ನಿನ್ನೆ ಮಸಾಲೆ ಬೇಸ್ಕೊಂಡ್ ತುರುவோದು ಒಂದ ಲಾಸ್ಟ್.
ನೋಡ್ಪ ಮಾವ.
ಹಳೆ ಸಾಕು ಹೇಳಿ ಬಿಡಲಿ.
ಹಾ ಅಯ್ಯೋ
ಹೌದು ಕಕ್ಕ, ಹೂ ಹೂ ಆದಂಗೈತೆ.
ಹಾಂ ಶೇಂಗಾ ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹುರಿದು ರುಬ್ಬಿದ ಮಸಾಲೆ, ಕಲ್ಲುಪ್ಪು, ಹುರಿದು ಕುಟ್ಟಿರುವ ಮಸಾಲೆ ಪುಡಿ, ಬ್ಯಾಡಗಿ ಮೆಣಸಿನಕಾಯಿ ಪುಡಿ.
ಮಾವ.
ಏ ಬೀರ, ಮೊಸರು ತಂಬೋಲೆ ಹಾಕಾನ.
ಹಾಂ ಹ್ಞೂ
ಮೊಸರು, ಕೊತ್ತಂಬರಿ ಕಾಳು ಪುಡಿ, ಹಸುವಿನ ತುಪ್ಪ, ಉಪ್ಪು ಖಾರ ಹಾಕಿ ಫ್ರೈ ಮಾಡಿದ್ದ ಮೊಸರಮ್ಮ, ನೀರು. ಒನ್ನ ಮೊನ್ನೆ ಒಗಟ್ ಹೇಳಿದ್ದೆಲ್ಲ,
ಹಾ ಮಾವ.
ಹಾ
ಹಾ
ಹಾಂ
ಬಾವ್ಯಾಗ ಬೆಳ್ಳಿ ಬಾಟ್ಲು ಬಿದ್ದತಿ ಅಂದ.
ಹಾಂ
ಹಾ ಹಾ
ಅದು ಎಲ್ಲ ಬಾವ್ಯಾಗ ಬಿದ್ದಿರ್ತತಪ್ಪ ಬೆಳ್ಳಿ ಬಾಟ್ಲ.
ಹಾ
ಹಾಂ ಹೌದು,
ಅದ್ರ ಉತ್ತರ ಚಂದಪ್ಪ.
ಹಾ
ಕರೆಕ್ಟ್ ಐತಿ,
ಕರೆಕ್ಟ್ ಐತೆ?
ಕರೆಕ್ಟ್ ಮಾವ, ಉತ್ತರ ಅದ.
ಕರೆಕ್ಟ್ ಹೌದಲ್ಲ?
ಹಾ
ಇವತ್ತು ನಾವು ಒಂದು ಹೇಳ್ತೇನೆ, ಬಿಡಿಸ್ಕೊಂಬರ್ತೀರಿ ನೀವು.
ಹಾ ಹೇಳ.
ಹಾಂ ಹೇಳಮ್ಮ.
ಸೂಜಿಗಿಂತ ಸಣ್ಣ,
ಹಾಂ ಹಾಂ
ಹಾಂ,
ಕಾಗಿಗಿಂತ ಕಪ್ಪು, ಏನು ಹೇಳ್ರಲ್ಲ?
ಸೂಜಿಗಿಂತ ಸಣ್ಣ,
ಸೂಜಿಗಿಂತ ಸಣ್ಣ, ಕಾಗಿಗಿಂತ ಕಪ್ಪು.
ಕಾಗಿಂತ ಕಪ್ಪು.
ನನಗೆ ಗೊತ್ತಾತ.
ಏಮ್ಮ
ಆ ಸೂಜೆ ದಾರ ಪುಣಸ್ತಾರ ಅದೇನ ಕಾಕ?
ಏ ಅಲ್ಲ, ಅದಲ್ಲ ಉತ್ತರ.
ಆ
ದಾರ ದಾರ ಅಲ್ಲ ಇಲ್ಲ ಅಮ್ಮ, ಗೊತ್ತಿಲ್ಲ.
ನಿನಗೇನ್ರ ಗೊತ್ತೈತೆ ಪಾಳೆ? ನಿನಗೆ ಪಾಳೆ?
ಇಲ್ಲ ಅಮ್ಮ.
ಹ್ಞೂ ಬರೀ ಇಂಥ ಟ್ರಿಕ್ಕಿನ ಹುಡ್ಕೊಂಬರ್ತಾನಲೇ.
ಹ್ಞೂ, ಮಾವನು ಟ್ರಿಕ್ಕಿ ಅದಾನ, ಟ್ರಿಕ್ಕಿ ಹೊಡ್ಕೊಂಬರ್ತಾನ ಆತ.
ನೋಡಿ ಮತ್ತೆ ಹೆಂಗೆ ಮಾಡ್ತೀರಿ, ಬಿಡಿಸ್ತೀರ ಹೆಂಗೆ?
ಏ
ಏ ಟೈಮ್ ತಗೋಣ ತಗರ್ ಪಾಳೆ.
ಟೈಮ್ ಕೊಡಪ್ಪ ಅಮ್ಮವ, ಮುಂದ್ಲವ್ರು ಹೇಳ್ತವೆ.
ಹಾಂ
ಮುನ್ನೂರ ಹೇಳ್ತೀರಿ?
ಹಾಂ
ಹಾಂ
ಹಾಂ,
ಆತ ಮುನ್ನೂರ ಹೇಳ್ರಲ್ಲ, ಹುಡುಕಿ ಮೂವಾರು ಸೇರಿ.
ಸರಿ
ಪಕ್ಕ ಹೇಳ್ತ
ಹಾಂ
ಆತು ಅಮ್ಮ.
ತಗಮ್ಮ. ಹ್ಞೂ
ಹಾಂ, ನೀನು ಹಂಗೆ ಅಂದ ಅಂದ್ ಸುಮ್ಮ ಹಂಗೆ ನಡಿ ಅಂದ್ಕೊಂಡು ಅವ್ರ ಮ್ಯಾಲೆ ಕೈ ಬಿಟ್ಬಿಡ.
ಸರಿ ಹೇಳ್ತ.
ಹೇಳ್ತ ತಗಮ್ಮ.
ಆತ.
ಹ್ಞೂ,
ಹೆಚ್ಚಿದ ಹಸಿ ಮೆಣಸಿನ್ಕಾಯಿ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು. ಎಲ್ಲ ವೀಕ್ಷಕರಿಗೆ ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಲ್ಲ ಕಾಕಾರ ಸರ್ಪ್ರೈಸ್ ಮಾಡ್ರಿ.
ಏ ಹಂಗಲ್ ಮಾವ, ಅದೇ ಸಬ್ಸ್ಕ್ರೈಬ್ ಮಾಡಿ,
ಹಾ ನಮ್ಮ ಮಳೆ ಹೇಳ್ದಂಗೆ ಮಾಡ್ರಪ್ಪ.
ಲೈಕ್ ಮಾಡಿ,
ಶೇರ್ ಮಾಡಿ.
ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ರೇವಣ್ಣ, ಏನು ಗ್ರೇವಿ ಆಗೈತಿಲ್ಲ.
ಹಾಂ ಹಾಂ, ಭಾರಿ ಐತೆ ಅಮ್ಮ.
ಆಹಾ, ಅಣಬಿ ಗ್ರೇವಿ ಅನ್ನೋದು ಭಾರಿ ಆಕತ್ ಬೇಳೆ.
ಹ್ಞೂ ಹ್ಞೂ
ಮಸ್ತಾಗಿದೆಯಲ್ಲ.
ಹಾಂ, ಬಿಸಿ ರೊಟ್ಟಿಗೆ ಅದಕ್ಕೆ ಹ್ಞೂ ಶೇರ್ವಾ.
ಹ್ಞೂ ರೊಟ್ಟಿ ಜೊತೆಗೆ ಅಲ್ಲಲ್ಲಿ ಒಂದೊಂದು ಹಸಿಮೆಣ್ಸಿನ್ಕಾಯಿ ಬರೋದಕ್ಕೆ ಏನು ಮಸ್ತ್ ಆಗೈತೆ ಅಂತ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಾಗಪ್ಪ ಮಾವ, ಮಶ್ರೂಮ್ ಮಸಾಲ ಗ್ರೇವಿಗೆ ಜೋಳದ ರೊಟ್ಟಿಗೆ ಏನು ಕಾಂಬಿನೇಷನ್ ಮಾವ?
ಹೇಳಪ್ಪ. ಹ್ಞೂ ಹಾಂ, ಭಾರಿ ರೊಟ್ಟಿ ತಗೊಳ್ಳ.
ಹಾಂ, ಸೂಪರ್ ಆಗೈತೆ ಮಾವ.
ಬಿಸಿ ಜೋಳದ ರೊಟ್ಟಿ ಹೊರ್ತಕ್ಕೆ ಅದಕ್ಕೆ ಸ್ವರ್ಗನ ಸ್ವರ್ಗ.
ಹಾಂ ಹಾಂ
ಯಾಕೆ ಕುರಿ ಮಟನ್ ಅದ್ರ ಮುಂದೆ.
ಮಾವ, ಅಣ್ಬಿಲ್ ಗ್ರೇವಿ ಉಂಡಾರಿಗೆ ಗೊತ್ತು ನೋಡಾರ ಗತ್ತ.
ಹ್ಞೂ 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 ಅಕ್ಕ. ಹಾಂ ಹ್ಞೂ ಕಬ್ರಿ ಕಬ್ರಲೆ.
ಹ್ಞೂ.
ಹ್ಞೂ ಹಾಂ ಹ್ಞೂ.